ಐದು ಕೆ ಜಿ ಸಗಣಿ, ಐದು ಲೀಟ್ರು ಗಂಜಲ, ಹಾಂ ಐವತ್ತು ಗ್ರಾಮ್ ಸುಣ್ಣ, ಮತ್ತು ಒಂದಿಡೀ ಮಣ್ಣು, ಇಪ್ಪತ್ತರಿಂದ ಐವತ್ತು ಲೀಟ್ರ್ ನೀರು. ಇಷ್ಟನ್ನ ನಾವು ಒಂದು ಒಂದು ಇದಕ್ಕೆ ಹಾಕ್ಬಿಟ್ಟು, ಬೇಸನ್ಗೆ ಹಾಕ್ಬಿಟ್ಟು ಅದನ್ನು ತಿರುಗಿಸೋದು. ಸಾಯಂಕಾಲ ತಿರುಗಿಸ್ಬಿಟ್ಟು ಏಯ್ಟ್ ಅವರ್ಸ್ ಮಡಗೋದು, ಒಂದು ರಾತ್ರಿ.
ಹ್ಞೂ
ನೋಡಿ, ಬೆಳಿಗ್ಗೆ ನಾವು ಬೀಜನ, ಆರೋಗ್ಯವಾದಂಥ ಬೀಜನ ಆಯ್ಕೆ ಮಾಡ್ಕೊಂಡು ಅದಕ್ಕೆ ಅದ್ದದು. ಈಗ ತೆಂಗಿನ ಗಿಡ ಬೊಡ್ಡೆನ ಅಜ್ಜೋದು ಐದು ನಿಮಿಷ ತೆಂಗಿನ ಬೊಡ್ಡೆ ಆದರೆ. ಮತ್ತು ಇನ್ನು ಬಾಳೆ ಕಂದು ಐದು ನಿಮಿಷ ಅಲ್ಲ, ಒಂದು ನಿಮಿಷ ಹಿಂಗೆ ಅದ್ದೋದು, ನಾಟಿ ಮಾಡೋದು. ಇನ್ನು ಯಾವುದೇ ಕಬ್ಬಿಂದಿರ್ಬೋದು, ಪೈರುಗಳಿರ್ಬೋದು, ಇವೆಲ್ಲನೂ ನಿಮಿಷ ಅಲ್ಲ, ಸುಮ್ಮನೆ ಹಿಂಗೆ ಅದ್ದೋದು, ಬೇರ್ನ ನಾಟಿ ಮಾಡೋದು. ಇನ್ನು ಕಾಳುಗಳು, ಕಾಳುಗಳನ್ನ ಅದ್ದಬಾರ್ದು. ಅದನ್ನೇನು ಮಾಡಬೇಕು, ದ್ವಿದಳ ಕಾಳುಗಳನ್ನ ಹಾಕ್ಬಿಟ್ಟು ನೋಡಿ ಹಿಂಗೆ ಚಿಮುಕಿಸಿ ಲೇಪ ಮಾಡಿ ಅದನ್ನು ಆರಾಕಿ ನಾಟಿ ಮಾಡೋದು. ನೋಡಿ, ಇಷ್ಟನ್ನ ನಾಟಿ ಮಾಡಿದ್ರೆ ನಮಗೆ ರೋಗನೇ ಬರಲ್ಲ.
ಇದಕ್ಕಿಂತ ಮುಂಚೆ.